ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಸರ್ಕಾರಿ ಕಂದಾಯ ನೌಕರರ ಸಂಘದಿಂದ ರಾಮನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಗ್ರಾಮ ಆಡಳಿತ ಅಧಿಕಾರಿಗಳು ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸುತ್ತಿದ್ದಾರೆ. ಶುಕ್ರವಾರ ಪ್ರತಿಭಟನೆಗೆ ಮುಂದಾದ ನೌಕರರು ಕೆಲಸದ ಒತ್ತಡ, ಅಗತ್ಯ ಸೌಕರ್ಯ ಒದಗಿಸುವುದು, ಬಡ್ತಿ ಸಮಸ್ಯೆ, ಉದ್ಯೋಗ ಭದ್ರತೆ, ಆರೋಗ್ಯ ಯೋಜನೆ ಕಲ್ಪಿಸುವುದು ಸೇರಿದಂತೆ ಮೊದಲಾದ ಬೇಡಿಕೆಗಳನ್ನು ಈಡೇರಿಸುವಂತೆ ಕಪ್ಪು ಪಟ್ಟಿ ಧರಿಸಿ ಮೌನ ಪ್ರತಿಭಟನೆಗೆ ಮುಂದಾಗಿದ್ದಾರೆ.
ಮುಷ್ಕರ ಏನಕ್ಕೆ ಅಂತಂದರೆ, ಗ್ರಾಮ ಲೆಕ್ಕಾಧಿಕಾರಿಗಳು ಸಂಘದಿಂದ ಮೊನ್ನೆ ಭಾನುವಾರ ಒಂದು ಮೀಟಿಂಗ್ ಇಟ್ಕೊಂಡಿದ್ದು. ಅಲ್ಲಿ ಏನಾಗಿತ್ತು ಅಂತಂದರೆ, ನಮಗೆ ಈಗಾಗಲೇ 2 ವರ್ಷದಿಂದ ಸರ್ಕಾರಕ್ಕೆ ನಾವು ಮನವಿ ಸಲ್ಲಿಸ್ತಾನೇ ಇದ್ದೀವಿ. ಎಷ್ಟೇ ಮನವಿ ಸಲ್ಲಿಸಿದ್ರು ಕೂಡ ನಮ್ಮ ಮನವಿಗೆ ಸರ್ಕಾರದಿಂದ ಯಾವುದೇ ಸ್ಪಂದನೆ ಇಲ್ಲದೇ ಇರೋ ಕಾರಣ ನಮಗೆ ಸಮಸ್ಯೆ ಏನು ಅಂತಂದರೆ, ನಾವು ತಾಂತ್ರಿಕ ಹುದ್ದೆಯವರು ಅಲ್ಲ. ತಾಂತ್ರಿಕ ಹುದ್ದೆಯವರು ಅಲ್ಲದೆ ಹೋದರೂ ನಮಗೆ ಈಗಾಗಲೇ 21 ಮೊಬೈಲ್ ಆ್ಯಪ್ಗಳನ್ನ ಕೊಟ್ಟು ಅದರಲ್ಲಿ ಕೆಲಸ ಮಾಡೋಕ್ಕೆ ಹೇಳ್ತಾ ಇದ್ದಾರೆ. ಬಟ್ ನಾವು ಕೆಲಸ ಮಾಡೋಕ್ಕೆ ರೆಡಿ ಇದ್ದೀವಿ. ಸರ್ಕಾರದ ಎಲ್ಲ ಯೋಜನೆ ಅನುಷ್ಠಾನಗೊಳಿಸೋಕ್ಕೆ ನಾವು ರೆಡಿ ಇದ್ದೀವಿ. ಬಟ್ ಏನಂದರೆ, ಯಾವುದೇ ನಮಗೆ ಮೊಬೈಲ್ ಆಗಲಿ, ಸಿಮ್ ಆಗಲಿ, ಲ್ಯಾಪ್ಟಾಪ್ ಆಗಲಿ, ಯಾವುದೇ ನಮ್ಗೆ ಬೇಕಾಗಿರೋ ಮೂಲಭೂತ ಸೌಕರ್ಯಗಳು ಕೊಟ್ಟಿಲ್ಲ. ಆ ಉದ್ದೇಶಕ್ಕೋಸ್ಕರ ನಾವು ಜೊತೆಗೆ ಏನಂದರೆ, ನಮ್ಮ KCSR rules ಪ್ರಕಾರ ನಮಗೆ ರಜಾ ದಿನಗಳಲ್ಲಿ ಕೆಲಸ ಮಾಡಿಸ್ಬಾರ್ದು ಅಂತಿದೆ. ಬಟ್ ಇವಾಗ ನಮಗೆಲ್ಲ ರಜಾ ದಿನವೂ ನಾವು ಕೆಲಸ ಮಾಡ್ತಾಯಿದ್ದೀವಿ. ಇವೆಲ್ಲ ಈ ಥರ ಒಂದು 21 ಬೇಡಿಕೆ ಇದೆ. 21 ಬೇಡಿಕೆ ಇದಕ್ಕೋಸ್ಕರ ನಾವು ಪೂರ್ತಿ ರಾಜ್ಯಾದ್ಯಂತ ಸ್ಟ್ರೈಕ್ ಮಾಡ್ತಾಯಿದ್ದೀವಿ.
ಎಲ್ರಿಗೂ ನಮಸ್ಕಾರ. ಈ ದಿನ ರಾಮನಗರ ಜಿಲ್ಲೆಯ ಕಂದಾಯ ಇಲಾಖೆ ನಮ್ಮ ನೌಕರರು, ಗ್ರಾಮ ಲೆಕ್ಕಾಧಿಕಾರಿಗಳು ಏನು ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೋ, ಈ ಒಂದು ಪ್ರತಿಭಟನೆಗೆ ನಮ್ಮ ಇಡೀ ಸರ್ಕಾರಿ ನೌಕರರ ಸಂಘದಿಂದ ನಾವು ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ಇದು ರಾಜ್ಯಾದ್ಯಂತ ನಡೀತಾ ಇರ್ತಕ್ಕಂಥ ಪ್ರತಿಭಟನೆ. ಏನು ಈಗ VAಗಳು ಅಪಾಯಿಂಟ್ ಆಗಿದ್ರು, ಅವರ ಏನು ಕೆಲಸದ ಜೊತೆಗೆ ಇತ್ತೀಚೆಗೆ ಹೆಚ್ಚುವರಿ ಟೆಕ್ನಿಕಲ್ ಹುದ್ದೆಗಳ ರೀತಿಯಲ್ಲಿ ಅವ್ರಿಗೆ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಕಂಡುಬಂದಿದೆ. ಅವರು ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಅವರು ಸಾಕಷ್ಟು ಮನವಿಗಳನ್ನು ಕೊಟ್ಟರು ಕೂಡ ಸರ್ಕಾರ ಯಾವುದೇ ಅವ್ರಿಗೆ ಕ್ರಮವನ್ನು ಕೈಗೊಂಡಿಲ್ಲ. ಆದ್ದರಿಂದ ಅವರು ಈ ದಿನ ರಾಜ್ಯಾದ್ಯಂತ 30 ಜಿಲ್ಲೆಗಳು ಕೂಡ ಅನಿರ್ದಿಷ್ಟವಾಗಿ ಮುಷ್ಕರವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ರಾಮನಗರ ಸರ್ಕಾರಿ ನೌಕರ ಸಂಘ ಸಂಪೂರ್ಣ ಬೆಂಬಲವನ್ನು ನೀಡುತ್ತೆ ಅಂತ ನಾನು ಈ ಮೂಲಕ ಭರವಸೆಯನ್ನು ಕೊಡ್ತಾ ಇದ್ದೀನಿ.
ನಮಗೆ ಬೇಡಿಕೆಗಳೇನು ಅಂದರೆ, ನಮಗೆ ಇವಾಗ ನಾವು ತಾಂತ್ರಿಕ ಹುದ್ದೆಯಲ್ಲಿ ನಾವಿಲ್ಲ. ನಾವು ಬರೀ ಮೊಬೈಲ್ ಅಪ್ಲಿಕೇಶನಲ್ಲಿ 21 ಆ್ಯಪ್ಗಳನ್ನ ಇವ್ರು ಕೊಟ್ಟಿರೋದ್ರಿಂದ ಆ ಮೊಬೈಲ್ ಸರ್ವರ್ ಏನಾಗುತ್ತೆ, ನಾವು ಪ್ರತಿ ಒಂದು ಸರಿನೂ ಎರಡು ಸರಿ ಎರಡು ಸರಿ ಚಾರ್ಜ್ ಮಾಡಿಕೊಂಡು ನಾವು ಆ್ಯಪ್ಗಳನ್ನ ಅನುಷ್ಠಾನಗೊಳಿಸ್ತಾ ಇದ್ದೀವಿ. ಇದು ಪರಿಸ್ಥಿತಿ ಇರೋದು. ಕೆಲಸದ ಒತ್ತಡ ಹೆವಿ ಇರೋದ್ರಿಂದ ನಾವು ಕಂದಾಯ ನೌಕರರು, ಕಂದಾಯ ಸಚಿವರು ಗಮನಕ್ಕೆ ತರೋಕ್ಕೋಸ್ಕರ ಒತ್ತಡದ ಕೆಲಸನ ಕಡಿಮೆ ಮಾಡಿ ಅನ್ನೋ ಉದ್ದೇಶಕ್ಕೆ ಕಾರ್ಯ. ಇವಾಗ ಒಂದು ಆ್ಯಪ್ ಕೊಡ್ತೀರಾ, ಅದು ಮುಗಿಯೋ ಗಂಟ ಬೇರೆ ಆ್ಯಪ್ನ ಕೊಡೋಕೆ ಹೋಗ್ಬಿಡಿ. ಅಟ್ ಎ ಟೈಮ್ ಎರಡೆರಡು ಮೂರು ಮೂರು ಆ್ಯಪ್ಗಳು ಕೊಟ್ಟಾಗ ವರ್ಕ್ ಮಾಡೋಕ್ಕೆಲ್ಲ ಆಗುತ್ತೆ. ಇದು ನಮ್ಮ ಒತ್ತಡದ ಕೆಲಸ. ಇದನ್ನು ಮನವಿ. ಇದು ನಾವು ಮಾಡೋದಿಲ್ಲ ಅಂತ ಎಲ್ಲೂ ಹೇಳುತ್ತಾ ಇಲ್ಲ, ಅನುಷ್ಠಾನಗೊಳಿಸ್ತೀವಿ. ಒಂದಾದ್ಮೇಲೆ ಒಂದು ಆಧಾರ್ ಸೀಡಿಂಗ್, ಆಧಾರ್ ಸೀಡಿಂಗ್ ಆದಮೇಲೆ ಲ್ಯಾಂಡ್ ಬಿಟ್ ಕೊಡಿ, ಲ್ಯಾಂಡ್ ಬಿಟ್ ಆದರೆ ಇ ಆಫೀಸ್ ಕೊಡಿ, ಸ್ಟೆಪ್ ಬೈ ಸ್ಟೆಪ್ ಕೊಡಿ ಅನ್ನೋದು ನಮ್ಮ ಮೂಲ ಉದ್ದೇಶ ಅಷ್ಟೇ.